ಸರ್, ಈ ಭಾಗದಲ್ಲಿರುವಂಥ MP candidate Kageri ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಗೊತ್ತಾದರೆ ಆಮೇಲೆ ನೋಡೋದು ವೋಟಿಂಗ್.
ಅಲ್ಲ, ಏನೇನು ಅಭಿವೃದ್ಧಿ ಆಗಬೇಕು ಹೋಗ್ಲಿ?
ಅದು ಗೊತ್ತಿಲ್ಲ ನನಗೆ. ನಾ ಒಂದು ಹೇಳ್ಬೇಕಂತಿದ್ದೇನೆ, ಏನಂದರೆ ಯುವ ನಿಧಿದು ಹಾಕಿದಾರಲ್ವ ಈ ಸಲ ಕಾಂಗ್ರೆಸ್ಸಿಂದಲ್ಲಿ, ಏನಂದರೆ ಅದು ಈಗ ಆಟೋನಮಸ್ ಕಾಲೇಜ್ ಅಂತ ಇದೆ, ಅದ್ರಲ್ಲಿ ಮಾತ್ರ ಅಪ್ರೂವಲ್ ಇನ್ನೂ ತನಕ ಕೊಡಲಿಲ್ಲ ಅವರು. ಅದನ್ನು ನಮ್ಗೆ 5-6 ತಿಂಗಳಾಯಿತು. ನಾನು BA graduate ಮಾಡಿದ್ದೀನಿ, ಇನ್ನೂ ತನಕ ಯಾವುದೇ ರೀತಿ ಇದಿಲ್ಲ, ರೆಸ್ಪಾನ್ಸ್ ಇಲ್ಲ, ಕ್ಯಾಶ್ ಬಂದಿಲ್ಲ. 5 ತಿಂಗಳಾದರೂ ಇನ್ನೂ ತನಕ ಒಂದು ಆಟೋನಮಸ್ ಕಾಲೇಜಿಂದ ಯಾವುದೇ ರೀತಿಯ ದುಡ್ಡು ಹಣ ಬಂದಿಲ್ಲ ಯುವ ನಿಧಿ. ಅದರಿಂದ ಕಾಂಗ್ರೆಸ್ಸಿಗೆ ಅಷ್ಟು ಸಪೋರ್ಟ್ ಇಲ್ಲ ನಮ್ಗೆ.
ವ್ಯವಸ್ಥೆ ಕರೆಕ್ಟಾಗಿಲ್ಲ ಅಂತ ಗೊತ್ತಾಯ್ತು.
ಹೌದು, ಜಾಬ್ ವ್ಯವಸ್ಥೆ ಇಲ್ಲ ಇಲ್ಲಿ.
ಇಂಡಸ್ಟ್ರೀಸ್ ಎಲ್ಲ ಮೇನ್ ಒಂದು ಹಾಸ್ಪಿಟಲ್ ವ್ಯವಸ್ಥೆ ಕರೆಕ್ಟಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ಹಾಸ್ಪಿಟಲ್ ಬೇಸ್ ಅಂದರೆ ಹೌದು, ಅದು ಹೌದು. ಯಾಕಂದರೆ ಇಲ್ಲಿ ಎಲ್ಲ ಸ್ಪೆಷಲಿಟೀಸ್ ಇಲ್ಲ ಯಾವುದೇ ರೀತಿದು. ಹಾರ್ಟಿಂದಿನ ಇದ್ದರೆ ಇಲ್ಲಿಂದ ಮಂಗಳೂರಿಗೆ ಕಳಿಸ್ತಾರೆ ಜಾಸ್ತಿಯಾಗಿ. ಯಾವುದೇ ರೀತಿ ಇಲ್ಲಿ ಸ್ಪೆಷಲಿಟಿಗಳಿಲ್ಲ, ಕಡಿಮೆ.
ಜಾಬ್ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್? ಇಂಡಸ್ಟ್ರೀಸ್ ಎಲ್ಲ ಕರೆಕ್ಟಾಗಿ.
ಜಾಬ್ ಗೊತ್ತಿಲ್ಲ, ಜಾಬ್ ನಾನು BA ಮಾಡಿದ್ದೀನಿ, ನನಗೂ ಯಾವುದೇ
ಅಲ್ಲ, ನೀವು BA ಮಾಡಿ ಇಲ್ಲಿ ಇದ್ದೀರಾ, ಅದೇ ಒಂದು ಕಂಪನಿ ಅಂತ ಇದ್ದಿದ್ರೆ, ಒಂದು IT BT company ಇದ್ದಿದ್ರೆ.
company ಹಾಂ ಕಂಪ್ನಿ ಇದ್ದಿದ್ದರೆ ಯಾವ್ದಾದ್ರು ಸ್ವಲ್ಪ ಜಾಬ್ ಸಿಗ್ತಿತ್ತೇನೋ. ಇಲ್ಲಿ ಯಾವುದೇ ರೀತಿ ಕಂಪ್ನಿ ಇಲ್ಲ ಅಲ್ಲ, ಅದರಿಂದ ಇಲ್ಲಿ ಯಾರಿಗೂ ಜಾಬ್ ಇಲ್ಲ. ಜಾಸ್ತಿ ಜನ ನಿರುದ್ಯೋಗಿನೇ ಇದ್ದಾರೆ ಇಲ್ಲಿ.
ಸರ್, ಇವರು ಹೆಗ್ಗಡೆ ಅವರು, ಅನಂತಕುಮಾರ್ ಹೆಗ್ಗಡೆ ಅವರು ಇದಕ್ಕೂ ಮುಂಚೆ 6 ಬಾರಿ MP ಆಗಿರೋ ಕ್ಷೇತ್ರದಲ್ಲಿ, ಪ್ರಬಲ ರಾಜಕಾರಣಿ ಕೂಡ.
ಹ್ಞೂ ಹ್ಞೂ
ಏನಾದರೂ ಮಾಡ್ಬೋದಾಗಿತ್ತಲ್ಲ ಈ ಒಂದು ಕ್ಷೇತ್ರಕ್ಕೆ?
ಹಾಂ, ಮಾಡ್ಬೋದಿತ್ತು, ಹಾಗೇನಿಲ್ಲ, ಆದರೆ ಯಾವುದೇ ರೀತಿ ಮಾಡಿಲ್ಲ ಅಷ್ಟೇ.